ಇಸ್ಲಾಂ ಭಯೋತ್ಪಾದಕ ಧರ್ಮವಲ್ಲ, ಶಾಂತಿಯ ಧರ್ಮವಾಗಿದೆ ಎಂದು ಕೊಡಗು ಜಿಲ್ಲಾ ಎಸ್ವೈಎಸ್ ಮಾಧ್ಯಮ ಕಾರ್ಯದರ್ಶಿ ಶಾಫಿ ಸಹದಿ ಸೋಮವಾರಪೇಟೆ ಹೇಳಿದ್ದಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಸುನ್ನಿ ಜಮಿಯತ್ತುಲ್ ಮುಹಲ್ಲಿಮೀನ್ ನಾಪೋಕ್ಲು ಮತ್ತು ಎಮ್ಮೆಮಾಡು ಶಾಖೆಯ ಸಂಯುಕ್ತಾಶ್ರಯದಲ್ಲಿ ನಾಪೋಕ್ಲಿನಲ್ಲಿ ಏರ್ಪಡಿಸಿದ್ದ ಬೃಹತ್ ಮಿಲಾದ್ ಸಂದೇಶ ಜಾಥಾದಲ್ಲಿ ಸಂದೇಶ ಭಾಷಣಕಾರರಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಪಂಚದಲ್ಲಿ ಶಾಂತಿ ಎಂಬುದನ್ನು ತನ್ನ ಜೀವನದ ಮೂಲಕ ತೋರಿಸಿಕೊಟ್ಟಂತಹ ಏಕೈಕ ನಾಯಕನಿದ್ದರೆ ಅದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಾಗಿದ್ದಾರೆ. ಇಸ್ಲಾಂ ಭಯೋತ್ಪಾದನೆಯ ಧರ್ಮವಲ್ಲ, ಶಾಂತಿಯ ಧರ್ಮವಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಇಸ್ಲಾಂ ಧರ್ಮವನ್ನು ಪ್ರವಾದಿಯವರ ಜೀವನ ಭಯೋತ್ಪಾದಕತೆಯ ಯುದ್ಧವನ್ನು ಸಾರುವಂತಹ ಜೀವನ ಎಂದು ಎಲ್ಲೆಡೆ ಸುಳ್ಳು ಆರೋಪವನ್ನು ಮಾಡಿ ಇಸ್ಲಾಂ ಧರ್ಮವನ್ನು ಒಂದು ಭಯೋತ್ಪಾದಕ, ಅಶಾಂತಿಯ, ಅನಾಚಾರದ ಧರ್ಮವೆಂದು ಸೃಷ್ಟಿ ಮಾಡಿ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ಚಿತ್ರೀಕರಿಸಲಾಗುತ್ತದೆ ಎಂದರು. ಎಸ್ವೈಎಸ್ ರಾಜ್ಯಾಧ್ಯಕ್ಷ ಅಫೀಲ್ ಸಹದಿ ಕೊಳಕೇರಿ, ನಾಪೋಕ್ಲು ಮಸೀದಿಯ ಖತೀಬರಾದ ಅಬ್ದುಲ್ ಸಕಾಫಿ, ಕರ್ನಾಟಕ ಮುಸ್ಲಿಂ ಜಮಾತ್ನ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲ, ಕೊಟ್ಟಮುಡಿ ಜಮಾತ್ ಅಧ್ಯಕ್ಷ ಎಚ್ಎಂ ಹಂಸ, ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
فاختفت منه البدور الله عليكم يا نبي.
وسلم دائما أبدا. مولاي صل وسلم دائما أبدا. السلام عليك يا حبيب
بصلاة منك دائمة على النبي.
ಮುಸಲ್ಮಾನ ತಪ್ಪು ಮಾಡಿದರೂ ಕೂಡ, ಸರ್ವಾಧಿಕಾರವಿದ್ದರೂ ಕೂಡ, ಎಲ್ಲ ಅಧಿಕಾರವನ್ನು ಚಲಾಯಿಸುವಂತ ಸ್ವಾತಂತ್ರ್ಯವಿದ್ದರೂ ಕೂಡ, ಅಲ್ಲೂ ಕೂಡ ನೀತಿಯನ್ನ ನಡೆಸುವಂತ ನೀತಿಯುತವಾದಂತಹ ಆಡಳಿತ ಎಲ್ಲಿಂದ ಸಿಕ್ಕಿತು? ಈ ಆಡಳಿತ ನಡೆಸುವಂತ ವೈಖರಿ ಎಲ್ಲಿಂದ ಸಿಕ್ಕಿತು? ಎಲ್ಲಿಂದ ಸಿಕ್ಕಿತು ಅಂತ ಕೇಳಿದ್ರೆ ಅದು ಪ್ರವಾದಿ ಪ್ರೊಫೆಟ್ ಮೊಹಮ್ಮದ್ ರಸೂಲ್ ಅವರ ಜೀವನದಿಂದ ಕಲಿತಂತಹ ಪಾಠವಾಗಿದೆ ಅದು. ಈ ಸಂದರ್ಭದಲ್ಲೂ ಕೂಡ ಹಲವಾರು ಶತ್ರುಗಳನ್ನ ಕೈದು
ಅನೇಕ ವಾಗ್ಮಿಗಳು ಮಾತನಾಡಕ್ಕಿರುವುದರಿಂದ ನನ್ನ ಮಾತನ್ನು ನಾನು ಮುಂದುವರಿಸುವುದಿಲ್ಲ. ಸರ್ವಶಕ್ತರಾದ ಅಲ್ಲಾಹು ಅಹ್ಲ್ ಸುನ್ನತ್ ವಲ್ ಜಮಾತಿಗೆ ಪ್ರವರ್ತಿಸಲು ನಮಗೆಲ್ಲರಿಗೂ ತೌಫೀಕ್ ನೀಡಲಿ, ದೀರ್ಘಾಯುಸ್ಸು.
ಜನ್ಮದಿನ ಪ್ರಯುಕ್ತವಾಗಿ ನಾವು ಇಲ್ಲಿ ಸೇರಿದಂತಹ ಉದ್ದೇಶಗಳು ಅದನ್ನು ಕುರಿತು ಈಗಾಗಲೇ ನಿಮಗೆ ಮನವರಿಕೆ ಮಾಡಿದ್ದಾರೆ. ಇನ್ಶಾ ಅಲ್ಲಾಹ್ ಹಬೀಬುನಾ ಮುಹಮ್ಮದುರ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರ 1499ನೇ ಜನ್ಮದಿನ ಇಡೀ ವಿಶ್ವದಲ್ಲಿ ಆಚರಿಸುವಾಗ ನಾಪೋಕ್ಲು ಮತ್ತು MMR range ವತಿಯಿಂದ ಬಹಳ ಅದ್ಧೂರಿಯಾಗಿ ನಮ್ಮ ನಾಪೋಕ್ಲು ಪಟ್ಟಣದಲ್ಲಿ ಬಹಳ ಶಿಸ್ತುಬದ್ಧವಾದ ರೀತಿಯಲ್ಲಿ ನಮ್ಮ ಮೆರವಣಿಗೆ ನಡೆದು ಇದೀಗ ಅದರ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಇದೀಗ ಹಲವು ನೇತಾರರು ನಮ್ಮ ಮುಂದೆ ಭಾಷಣ ಮಾಡಲಿಕ್ಕಿದ್ದಾರೆ. ಹಬೀಬಿನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಬ್ಬ ಮುಸ್ಲಿಂನ
അനൈക്യത്തിന്റെയും കൊടുങ്കാറ്റുകൾ ലോകത്താകമാനം ആടി ഉലയുന്നുകൊണ്ടിരുന്ന ഒരു സാഹചര്യത്തിലാണ് അഷ്റഫുൽ വറ മുഹമ്മദ് റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പരിശുദ്ധ ഇസ്ലാമിന്റെ ദിവ്യ സന്ദേശവുമായി ഈ ലോകത്തേക്ക് ഭൂജാതനാകുന്നത്. ചരിത്രകാരന്മാർ ഡാർക്ക് ഏജ് എന്ന് അടയാളപ്പെടുത്തിയ ആ കാലഘട്ടത്തിൽ അവരുടെ സാഹചര്യം മനസ്സിലാക്കണമെങ്കിൽ തങ്ങളുടെ ചോരയിൽ പിറന്ന പൈതൽ അതൊരു പെണ്ണാണ് എന്ന് മനസ്സിലാക്കുന്ന സാഹചര്യത്തിൽ ആ ചോര പൈതലുകളെ ജീവനോടെ കുഴിച്ചു മൂടിയിരുന്ന ഒരു സാഹചര്യത്തിൽ അവരുടെ അക്രമം എത്ര
ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಂದೇಶವನ್ನ ಎಲ್ಲರೂ ತಿಳಿಸಿರುತ್ತಾರೆ. ಇನ್ನೂ ಹಲವು ಭಾಷಣಗಾರರು ಇರುವಾಗ ನಾನು ಅದಕ್ಕೆ ಪ್ರಾತಿನಿಧ್ಯವನ್ನು ಕೊಡದೆ, ನಮ್ಮ ಭಾರತ ದೇಶದ ಎಲ್ಲೆಲ್ಲೂ ಮುಸಲ್ಮಾನರಿದ್ದಾರೆ ಆ ಕಡೆಗಳೆಲ್ಲ ನಮ್ಮ ಈದ್ ಮಿಲಾದ್ ರ್ಯಾಲಿಯು ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಂದೇಶದಂತ ಹುಟ್ಟಿದ ಆ ತಿಂಗಳ ಸಂದೇಶವನ್ನ ತಿಳಿಸುತ್ತಾ ಬರ್ತಾ ಇದ್ದೀವಿ. ಇನ್ನು ಈ ತಿಂಗಳು ಪೂರ್ತಿ ನಾವೆಲ್ಲರೂ ಬಹಳ ಸಡಗರದಿಂದ ಈ ಒಂದು
ನಬಿ ನಾವು ಎಲ್ಲದಕ್ಕಿಂತ ಪ್ರೀತಿಸುವುದು ನಮ್ಮ ಪ್ರವಾದಿ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು. ಇನ್ನೊಂದು, ನಾವು ನಮ್ಮ ತಂದೆ ತಾಯಿಗಿಂತ, ನಮ್ಮ ಮಕ್ಕಳಿಗಿಂತ, ಈ ಪ್ರಪಂಚಕ್ಕಿಂತ ನಾವು ಪ್ರೀತಿಸುವ ಒಬ್ಬ ನಮ್ಮ ಗುರು ಅಂತ ಹೇಳಿದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಮ್ಮ ಈಗ ರಹಮಾನ್ ಅವರು ಹೇಳಿದ್ದಾರೆ, ನಮಗೆ ಪ್ರತಿಯೊಂದು ಕಲಿಸಿಕೊಟ್ಟಿದ್ದಾರೆ ಯಾವ ತರ ಇನ್ನೊಂದು ಧರ್ಮದ ಒಟ್ಟಿಗೆ ಬಾಳ್ಬೇಕು.